ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ. ಸಾಕಷ್ಟು ರೈತರು ಸಂಕಷ್ಟದಲ್ಲಿದ್ದಾರೆ. ಇವತ್ತಿನ ದಿವಸ ಒಬ್ಬ ರೈತ ಒಂದು ಎಕರೆದಲ್ಲಿ ಬೆಳೆದ ಬೆಳೆಗೆ ಸರಿಯಾದ ರೇಟು ಸಿಗ್ತಾ ಇಲ್ಲ. ಆಮೇಲೆ ಅತಿಯಾದ ಮಳೆಯಾಗಿ ಸಾಕಷ್ಟು ಬೆಳೆ ಹಾನಿಯಾಗಿ ಅತಿವೃಷ್ಟಿಯಿಂದ ಇವತ್ತಿನ ದಿವಸ ರೈತನ ಕೈಗೆ ಬರಬೇಕಾದಂಥ ಪ್ರತಿಯೊಂದು ಧಾನ್ಯಗಳಾಗಿರ್ಬೋದು, ಹೆಸರಾಗಿರ್ಬೋದು, ಉದ್ದಾಗಿರ್ಬೋದು, ಆಮೇಲೆ ಸಾಕಷ್ಟು ನಮ್ಮ ಕಡೆ ಅಂದರೆ ಈ ಹುಬ್ಳಿ ತಾಲೂಕು, ಆಮೇಲೆ ಈ ನಮ್ಮ ಧಾರವಾಡ ಜಿಲ್ಲೆ ಸಾಕಷ್ಟು ರೈತರಿಗೂ ಕೂಡ ಸಮಸ್ಯೆ ಆಗಿರೋದು ನಿಜ. ನಮ್ಮ ಕಡೆ ನಾವು ನೋಡಿದ ಹಾಗೆ ಇವತ್ತೇನಾಗ್ಬಿಟ್ಟಿದೆ ಅಂದರೆ, ಬೆಳೆ ವಿಮೆ ತುಂಬಿದರೆ ಸರಿಯಾಗಿ ಅಧಿಕಾರಿಗಳು ಬಂದು ಹೊಲಗಳ ವಿಚಾರಕ್ಕಾಗಿ ಬಂದು ಅದನ್ನು ಆಗದೇ ಇರ್ತಕ್ಕಂಥ ಹೊಲಗಳಿಗೆ, ಅಂದರೆ ಯಾವ ಹೊಲ ಕೆಟ್ಟಿದೆ ಆ ಹೊಲನ ಬಿಡೋದು, ಪಕ್ಕದ ಹೊಲಗಳಿಗೆ ಅಂದರೆ ಏರಿಯಾ ವೈಸ್ ಇರೋದು ಬಿಡೋದು, ಬೇರೆ ಎಲ್ಲಾದರೂ ಮಾಡೋದು. ಆಮೇಲೆ ಅಲ್ಲಿ ಒಂದು ಫೋಟೋ, ಒಂದು ವಿಡಿಯೋ ಸಾಕು. ಅದು ಯಾವುದೋ ಒಂದು ಹೊಲಕ್ಕೆ ಹೋಗಿರ್ತಾರೆ, ಅಲ್ಲಿ ಒಂದು ಫೋಟೋ ತೊಗೊತಾರೆ, ಒಂದು ವಿಡಿಯೋ ಮಾಡ್ಕೋತಾರೆ, ಪೇಪರಲ್ಲಿ ಬರುತ್ತೆ, ನ್ಯೂಸಲ್ಲಿ ಬರುತ್ತೆ, ಅದು ಅಷ್ಟಕ್ಕಷ್ಟೇ ಉಳಿದು ಬಿಡುತ್ತೆ. ಆಮೇಲೆ ನಮ್ಮ ರೈತರದು ವಿಚಾರಗಳನ್ನು ಹೇಳ್ಕೊಳ್ಳೋಕ್ಕೆ ಯಾವುದೇ ಪ್ಲಾಟ್ಫಾರ್ಮ್ ಇಲ್ಲ, ಅಂದರೆ ವೇದಿಕೆ ಇಲ್ಲ. ಎಷ್ಟೊತ್ತಿದ್ರೂ ಅವನು ಹೋರಾಡಿನೇ ಪಡ್ಕೋಬೇಕು. ಒಂದು ಬೆಳೆ ವಿಮಾ ಒಬ್ಬ ರೈತನಿಗೆ ಸಿಗಬೇಕಂದ್ರೆ ಅಲ್ಲಿ ಯಾವ ಬೆಳೆ ವಿಮೆ ತುಂಬ್ಕೊಂತಿದಾರಲ್ಲ ಅದಕ್ಕೂ ಕೂಡ ಈಗ ಕಮಿಷನ್ಗಳು ನಡೀತಾವೆ. ಯಾವ ರೀತಿ ಅಂದರೆ, ನಮ್ಮ ಒಂದು ಎಕರೆ ಹೊಲದ್ದು ಬೆಳೆ ವಿಮೆ ತೊಗೋಬೇಕಂದ್ರೆ ಸಾಕಷ್ಟು ಶ್ರಮ ಪಡಬೇಕಾಗಿದೆ. ಆಮೇಲೆ ಅಧಿಕಾರಿಗಳು ಯಾವ ರೀತಿ ನಡ್ಕೋತಾರೆ ಅಂದರೆ, ಒಬ್ಬ ರೈತ ಬಂದಿದ್ದಾನಂದರೆ ಅವನ ಬಗ್ಗೆ ಕೀಳಾಗಿ ನೋಡುವುದು. ಅವ ಏನು ಬಂದ ಏನು ಮಾಡ್ತಾನ, ಇವ ಬಂದು ಏನು ಮಾಡ್ತಾನ, ಈ ಒಂದು ವಿಚಾರದಾಗ ರೈತರ ಬಗ್ಗೆ ಒಂದು ಅಸಹ್ಯ ಪದ್ಧತಿ ನಡೀತಾ ಇದೆ.
ಇವತ್ತಿನ ದಿವಸ ನಾವು ವಿಚಾರ ಯಾಕೆ ಮಾತಾಡತ್ತೇವೆ ಅಂದರೆ, ಇದು ಸರಿ ಹೋಗ್ಬೇಕು. ಎಲ್ಲ ಹೋರಾಟ ಮಾಡೇನೆ ನಾವು ತಗೊಳ್ಳೋದಾದ್ರೆ, ನಾವು ಒಂದು ದಿವಸ ನಾವು ನೇಗಿಲ ಮುಟ್ಟಂಗಿಲ್ಲ ಅಂತಂದರೆ ನಿಮ್ಮ ಪರಿಸ್ಥಿತಿಗಳು ಬಹಳ ಅಲ್ಲೋಲ ಕಲ್ಲೋಲ ಆಗತ್ತೆ. ಇವತ್ತು ನಾವು ಏನು ಬೇಕಾದ್ದು ನೀವು ಮಾಡಿದ್ರು ಭಾಳ ಅಂದ್ರೆ ನೀವು ಲಾಠಿ ಚಾರ್ಜ್ ಮಾಡ್ತೀರಿ ಅಷ್ಟೇ. ಸರ್ಕಾರದವ್ರು ಏನಂದ್ರೆ ಪ್ರತಿಭಟನೆ ಕುಂತಾರ ಅಂತ ಅಂದ್ರೆ ಭಾಳ ಲಾಠಿ ಚಾರ್ಜ್ ಮಾಡ್ತೀರಿ, ಇಲ್ಲ ಕೇಸ್ ಮಾಡ್ತೀರಿ, FIR ಮಾಡ್ತೀರಿ. ಅದನ್ನು ಬಿಟ್ಟು ಬೇರೆ ಏನೂ ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ನಾ ರೈತರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ನೀವು ಬೆಳೆ ವಿಮೆ ತುಂಬಿಕೊಳ್ಳುವಂಥ ಟೈಮಿನಲ್ಲಿ ರೈತರು ಆ ವ್ಯಕ್ತಿಗೆ ಕೇಳಬೇಕು, ಇಲ್ಲ ನಾನು ತುಂಬ್ತೇನೆ ಈ 1 ಎಕರೆ ಅಥವಾ ನಂದು 10 ಎಕರೆ ಇರಲಿ 100 ಎಕರೆ ಇರಲಿ ನಾನು ತುಂಬ್ತೀನಿ, ನೀನು ರಿಟರ್ನ್ ಸಪೋಸ್ ಅದು ಅತಿವೃಷ್ಟಿ ಅನಾವೃಷ್ಟಿಯಿಂದ ಮಳೆ ಆಗಿ ಅಥವಾ ಏನೋ ಅವಘಡದಿಂದ ನಮ್ಮ ಬೆಳೆ ಹಾನಿ ಆದರೆ ನೀವು ಒಂದು ಸರ್ಟನ್ ಲೆಟರ್ ಕೊಡಬೇಕು ನಮ್ಮ ರೈತರಿಗೆ. ಏನಂತಂದರೆ, ಯಾವಾಗಲೂ ಏನಾಗತ್ತೆ ಅಂದರೆ, ಈಗ ಒಂದೊಂದು ಕಡೆಗೆ ನಾವು ಗಾಡಿ ತೊಗೊಂಡ್ರೆ NOC ಮ್ಯಾಗ ಸಹಿ ಮಾಡಿಸ್ಕೊಂಡಿರ್ತಾರೆ. ಹಂಗೆ ನಾವು ರೈತರು ಏನು ಮಾಡ್ಬೇಕಂದ್ರೆ, ಒಂದು ಕ್ಲಿಯರ್, ನಾನು ಇಷ್ಟು ಬೆಳೆ ವಿಮೆ ತುಂಬ್ತೇನಪ್ಪ 6 ಎಕರೆಗೆ, ನಂದು ನಾಳೆ ಇಷ್ಟು ಎಕರೆ ಹಾಳಾದ್ರೆ ನೀನು ಏನು ಕೊಡ್ತಿ, ಫಸ್ಟಿಗೆ ನಾವು ಸೈನ್ ತೊಗೊಂಡ್ಬಿಡ್ಬೇಕು ಇನ್ಶೂರೆನ್ಸ್ ಕಂಪ್ನಿ ಕಡೆಯಿಂದ. ಅಂದ್ರೆ ಅವ ಎಲ್ಲಿದ್ದರೂ ಬಂದು ಕೊಟ್ಟು ಹೋಗ್ಬೇಕು. ಈಗೇನಾಗ್ಬಿಟ್ಟೈತೆ ಅಂದ್ರೆ, ಬೆಳೆ ವಿಮೆ ಆನ್ಲೈನ್ನಾಗ ಕೊಡ್ತಾರೆ, ನಾವು ಹೋಗ್ತೇವಿ, ಆನ್ಲೈನ್ನಾಗ ತುಂಬ್ತೇವಿ, ಮನೆಗೆ ಬರ್ತೇವಿ, ಇಲ್ಲಿ ಕೆಟ್ಟು ಹೋಗ್ಬಿಡ್ತೈತಿ. ಆಮ್ಯಾಗ ಏನಾಕೈತೆ ಅಂದ್ರೆ ಮತ್ತು ದಾರ್ಯಾಗ ಕುತ್ಕೊಂಡು ನಾವು ಹೋರಾಟ ಮಾಡೋದು. ಇವರೆಲ್ಲರೂ ಬರೀ ಏನಪ್ಪ ಅಂದ್ರೆ ಇದೇ ಕತಿ ಇದೇ ಹಾಡ. ಎಷ್ಟು ದಿವಸ ಅಂತ ಹೋರಾಟ ಮಾಡೋರು? ಒಂದು ತಿಂಗಳಷ್ಟು ಟೈಮ್ ಇರ್ತದೆ ನಮ್ಮ ಮುಂಗಾರು ಹೋದ ಮೇಲೆ, ಒಂದು ತಿಂಗ್ ಅಷ್ಟೇ ಟೈಮ್ ಇರುತ್ತೆ, ಹಿಂಗಾರು ರೆಡಿಯಾಗಿರ್ತದೆ. ಹಿಂಗಾರಿಗೆ ನಾವು ಬದುಕು ಮಾಡ್ಬೇಕು. ಅವತ್ತಿನ ಮೂಮೆಂಟಿನೊಳಗೆ ನಾವು ಇಲ್ಲಿ ಹೋರಾಟ ಮಾಡ್ಕೊತ ಕುಂತ್ರೆ ಹಿಂದಿನ ಬೆಳೆ ಹಾಳಾಕತಿ, ಮತ್ತು ಅವು ಬೆಳೆ ಬರ್ತೈತಿ, ಮತ್ತೆ ತುಂಬಿಸ್ಕೊಂತೀರಿ, ಮತ್ತು ಅದ ಹಾಡ. ನೀವು ಸರ್ಕಾರದವ್ರು ಒಂದು ಡೆಡ್ಲೈನ್ ಮಾಡಿರಿ, ಇಲ್ಲ ನಾವು ಈ ಥರ ರೈತರಿಗೆ ಒಂದು ಪಾಲಿಸಿ ಮಾಡ್ತೀವಿ, ಆ ಪಾಲಿಸಿಯಿಂದ ನಮಗೆ ನಿಮ್ಗೆ ಇಷ್ಟು ಅನುಕೂಲ ಐತಿ, ನಾವೇ ಮನೆಗೆ ಬಂದು ಅದನ್ನು ತುಂಬುವಂಥ ವ್ಯವಸ್ಥೆ ಮಾಡ್ತೀವಿ, ನಾವೇ ಮನೆಗೆ ಬಂದು ಅದನ್ನು ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ನೀವು ಯಾಕೆ ಆ್ಯಕ್ಷನ್ ತೊಗೊಳಕ್ಕೆ ರೆಡಿ ಇಲ್ಲ? ಬರೀ ಖಾಲಿ ಪುಕ್ಷಟ್ಟೆ ಮಾತುಗಳು ನಡೆಯಂಗಿಲ್ಲ.
ನಮ್ಮ ರೈತರ ಬಾಳೆ ಹೆಂಗೈತೆ ಅಂದ್ರೆ, ಒಂದು ಆಳು ಸಿಗ್ಬೇಕಂದ್ರೆ 3 ದಿವ್ಸ ಬೇಕು, ಒಂದು ಬಾಡಿಗೆ ಟ್ಯಾಕ್ಟರ್ ಸಿಗಬೇಕಂದ್ರೆ 2 ದಿವಸ ಬೇಕು, ಒಂದು ಮಿಷನ್ ಸಿಗಬೇಕಂದ್ರೆ 3-4 ದಿವ್ಸ ಕಾಯ್ಬೇಕು. ಅವ ಬಾಜು ಹೊಲಕ್ಕೆ ಬಂದ್ರೆ ನನ್ನ ಹೊಲಕ್ಕೆ ಬರ್ಬೇಕಂದ್ರೆ 200 ರೂಪಾಯಿ ಕಮಿಷನ್ ಕೊಡ್ಬೇಕು ಒಂದು ಎಕರೆಗೆ. ಈ ರೀತಿ ಒಂದು ದಲ್ಲಾಳಿಗಳ ಅವ್ಯವಸ್ಥೆಯಿಂದ ನಮ್ಮ ರೈತರ ಬಾಳೆ ಏನಾಗ್ಬಿಟ್ಟೈತೆ ಅಂದ್ರೆ ಪೂರ್ತಿ ಕೆಟ್ಟಬಿಟ್ಟೈತಿ. ಅದಕ್ಕೆ ಇನ್ನು ಮುಂದೆ ಎಲ್ಲ ರೈತರು ಶಾಣ್ಯರಾಗ್ರಿ. ಯಾರು ನಿಮ್ದು ಬೆಳೆ ವಿಮೆ ಆಗಲಿ ಅಥವಾ ಈ ಸರ್ಕಾರದಿಂದ ಬರುವಂಥ ಏನೇ ಯೋಜನೆಗಳಿರಲಿ, ಅವಕ್ಕೆ ಕಮಿಷನ್ ತೊಗೊಳಕತ್ರ ಒತ್ತಿ ಮಾತಾಡ್ರಿ. ಅಧಿಕಾರವನ್ನು ನೀವು ಸ್ವಲ್ಪ ಚಲಾಯಿಸ್ರಿ. ಎಲ್ಲ ಅವ್ರ ಕೈ ಕೊಟ್ಟು ಕುಂದ್ರಬ್ರಿ. ಹೆಚ್ಚು ಕಡಿಮೆ ಆದ್ರೆ ಹೆಗಲ ಮ್ಯಾಗ ಬಾರ್ಕೋಲ್ ಇರ್ತೈತಲ್ಲ, ಅದನ್ನ ಒಂದು ಸಲ ಜಾಡಿಸಿ ನೋಡ್ರಿ. ಅದಕ್ಕೆ ದಯವಿಟ್ಟು ಎಲ್ಲ ರೈತರು ಶಾಣ್ಯರಾಗ್ರಿ. ನಾನು ಈ ವಿಡಿಯೋ ಮಾಡೋದು ಇಷ್ಟೇ ಒಂದೇ ಕಾರಣ ಏನಪ್ಪ ಅಂದ್ರೆ, ಈ ಬೆಳೆ ವಿಮಾ ಸಂಬಂಧ ಈ ರಾಜಕಾರಣಿಗಳು ಮಾತಾಡಿರುವಂಥ ಮಾತುಗಳು, ಆಮೇಲೆ ನಮ್ಮ ರೈತರಿಗೆ ಏನಾಗ್ಬಿಟ್ಟೈತೆ ಅಂದ್ರೆ, ಒಬ್ಬ ಒಳ್ಳೆಯ ನಾಯಕ ಬೇಕು. ಆ ನಾಯಕ ಏನಂದ್ರೆ 2 ದಿವಸದ ನಾಯಕ ಬೇಡ ನಮಗೆ, ನಮಗೆ ಸಾಯಿ ಮಠ ಬೇಕಾದಂಥ ನಾಯಕ ಬೇಕು. ಅಂದ್ರೆ ರೈತ ಇರುವರೆಗೂ ಒಬ್ಬ ನಾಯಕ ಚೆನ್ನಾಗಿ ಅವ್ರನ್ನ ಒಂದು ರೂಟಿಗೆ ಒಯ್ಬೇಕು. ಸೊ ಇದೇನಪ್ಪ ಅಂದ್ರೆ ಒಳ್ಳೆಯ ಕಾರ್ಯಕ್ಕೆ ಒಳ್ಳೆಯದಾಗಲಿ ಅನ್ನೋದು ಇಷ್ಟೇ, ಬೇರೆ ಏನಿಲ್ಲ. ಆಮೇಲೆ ನಮ್ಮ ಕಡೆಯಿಂದ ಏನಪ್ಪ ಕಳಕಳಿ ವಿನಂತಿ ಅಂದ್ರೆ, ಯಾವುದೇ ರೈತ ರಾಜಕಾರಣಿಗಳಂತಲ್ಲಿ ಬಂದರೆ ಅವನು ಅಸಹ್ಯವಾಗಿ ನೋಡಬೇಡ್ರಿ. ಈಗ ಹಿಂದಕ್ಕೊಮ್ಮೆ ಒಂದು ಇನ್ಸಿಡೆಂಟ್ ಆಯಿತು. ಏನಪ್ಪ ಅಂದ್ರೆ, ಒಬ್ಬ ರೈತ ಹೋಗಿ ಹೇಳಿದ, ನಂದು ಹಿಂಗಾಗೈತ್ರಿ ಅಂತೇಳಿ. ಅವಾಗ ಆ ರಾಜಕಾರಣಿ ಹೇಳ್ತಾನ, ಏ ನಂದ ಇಷ್ಟು ಹಾಳಾಗೈತಿ, ನಿಂದೇಟ ನೋಡಪ್ಪ, ನಾನು ಹೇಳಕ್ಕೆ ಬಂದಿದ್ದು ನಿನಗೆ ನನ್ನ ಸಮಸ್ಯೆ, ನಿನ್ನ ಸಮಸ್ಯೆ ಅಲ್ಲ. ನೀನು ಸರ್ಕಾರದಾಗಿದ್ದವ, ನಿನಗೆ ನಡಿತೈತಿ, ನೀ ಹೆಂಗೆ ಬೇಕಾದನ್ನು ತಕ್ಕೊಂತಿ. ನಾವು ರೈತರು, ಬುದ್ಧಿ ಕಡಿಮೆ, ನಿಮ್ಮನ್ನು ನಂಬೇ ಬಂದ ಮ್ಯಾಗ ನೀವು ಹಂಗೆ ಮಾಡಬಾರ್ದು. ಅದಕ್ಕೆ ದಯವಿಟ್ಟು ಯಾರೂ ರೈತರನ್ನ ಕೀಳಾಗಿ ನೋಡಬಾರ್ದು, ರೈತರನ್ನ ಅಸಹ್ಯವಾಗಿ ಕಾಣಬಾರ್ದು, ರೈತರ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ಎಲ್ಲರೂ ಹೇಳ್ತೀರಿ, ನಾ ರೈತರ ಬಗ್ಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ಬರೀ ಬಾಯಾಗ ಮಾಡೋದು ಬೇಡ, ನಿಮಗೆ ಕೆಲಸ ಮಾಡಿ ನಮ್ಮ ರೈತರಿಗೆ ತೋರಿಸ್ರಿ, ಅವಾಗ ನಿಮ್ಮನ್ನ ತಲೆ ಮೇಲೆ ಹೊತ್ತಿ ಮೆರೆಸ್ತಾರೆ ಅಂತೇಳಿ ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ಅಧಿಕಾರಿಗಳಾಗಲಿ, ನಮ್ಮ ರೈತ ಸಂಘದ <clears throat> ಎಲ್ಲ ಯಾರ್ಯಾರು ಇದನ್ನು ನೋಡತ್ತೀರಿ ಅವರೆಲ್ಲರೂ ಇದನ್ನು ಸ್ವಲ್ಪ ಸಾಕಷ್ಟು ವಿದ್ಯಾವಂತರಿದ್ದೀರಿ, ರೈತರಾಗೋರಿದ್ದೀರಿ, ರೈತರಾಗಿ ಮುಂದೆ ಪಳಗಿ ಹೆಚ್ಚಿನ ಒಂದು ವಿದ್ಯಾಭ್ಯಾಸಕ್ಕೆ ಹೋದವರಿದ್ದೀರಿ. ದಯವಿಟ್ಟು ರೈತರಿಗೆ ಎಲ್ಲರೂ ಮರ್ಯಾದೆ ಕೊಡ್ರಿ. ಈ ವಿಡಿಯೋ ಮೂಲಕ ಹೇಳೋದು ಒಂದೇ ಇಷ್ಟೇ, ರೈತರು ಬದುಕಬೇಕು, ರೈತರು ಇರಬೇಕು, ರೈತರಿಗೆ ಒಳ್ಳೇದಾಗಬೇಕು ಅನ್ನೋದಷ್ಟೇ ಈ ಉದ್ದೇಶ. ಆಮೇಲೆ ಯಾರನ್ನೂ ಇಲ್ಲಿ ನೋಯಿಸಬೇಕಂತೇಳಿ ಈ ವಿಡಿಯೋ ಮಾಡತ್ತಿಲ್ಲ. ದಯವಿಟ್ಟು ಈ ವಿಡಿಯೋನ ಯಾರಿಗೆ ಅರ್ಥ ಆಗಿದೆಯೋ ಅವ್ರು ದಯವಿಟ್ಟು ನಾಲ್ಕು ಜನಕ್ಕೆ ತೋರಿಸಿ. ಆಮೇಲೆ ಇದನ್ನು ವಿಚಾರಧಾರೆಯನ್ನು ಹಂಚಿಕೊಳ್ಳಿ. ಯಾರ್ದು ಏನೂ ಇಲ್ಲ, ನಮ್ಮದಿದು ಎಲ್ಲನೂ ಮಾತಾಡಿ, ಏನಾಗಿದೆ ಸಮಸ್ಯೆಯನ್ನು ಬನ್ನಿರಿ, ವೇದಿಕೆಯನ್ನು ಹಂಚಿಕೊಳ್ಳಿ, ವೇದಿಕೆಯಲ್ಲಿ ಮಾತಾಡಿ. ಯಾರೇ ಇರಲಿ, ನಾನು ಕಲ್ತಿಲ್ಲ ಅಂತೇಳಿ ನೀವು ತಲೆ ಕೆಡಿಸ್ಕೋಬೇಡ್ರಿ. ಇವತ್ತಿನ ಕಾಲದೊಳಗೆ ಕಲೀಲಿಲ್ಲ ಅವ್ರು ಎಲ್ಲೆಲ್ಲೋ ಏನೇನೋ ಆಗ್ಯಾರ. ಅದಕ್ಕೆ ದಯವಿಟ್ಟು ಎಲ್ಲ ರೈತರು ಒಗ್ಗಟ್ಟಾಗ್ರಿ, ಯಾವುದನ್ನು ಕಡೆಗಣಿಸಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಿ ನಾನು ಈ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಿಸಾನ್, ಜೈ ಕರ್ನಾಟಕ ಮಾತೆ.